ಸೊ ಸ್ನೇಹಿತರೆ, ನಮಸ್ಕಾರ. ಸಮಯ ಈಗ 11:30. ಸೊ ಈಗ ಯೂಟ್ಯೂಬಲ್ಲಿ ಓಡಾಡ್ತಾ ಇರುವಂಥ ವಿಷಯ ಬಂದು ಧರ್ಮಸ್ಥಳ. ಧರ್ಮಸ್ಥಳ ಬಗ್ಗೆ ನನ್ನೊಂದು ಸಣ್ಣದೊಂದು ಅಭಿಪ್ರಾಯ ಅಷ್ಟೇ, ಅದು ಬಿಟ್ಟು ಬೇರೆ ಇನ್ನೇನಿಲ್ಲ. ಧರ್ಮಸ್ಥಳ ಕೇಸು ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ಹೋಗ್ತಾ ಇದೆ. ಯಾವುದು ಸುಳ್ಳು, ಯಾವುದು ಸತ್ಯ, ಯಾವುದು ನಿಜ, ಯಾವುದು ಅಸತ್ಯ, ಏನು ನಡೀತಿದೆ ಅಂತ ಪ್ರತಿಯೊಬ್ಬ ಮನುಷ್ಯನೂ ಗೊಂದಲದಲ್ಲಿದೆ. ನಗುಸುದ. ಆದರೆ ನನ್ನ ಅನಿಸಿಕೆ ಹೇಳಬೇಕು ಅಂತಂದರೆ, ಇಷ್ಟು ದಿನ ಯಾವುದೇ ರೀತಿ ನಾವು ಡ್ರೈವರ್ಗಳು ತುಂಬ ಸತಿ ಧರ್ಮಸ್ಥಳ ಟ್ರಿಪ್ ಮಾಡಿದ್ದೀವಿ. ನಾವು ಆಗಲಿ, ನಮ್ಮ ಜೊತೆ ಬರೋ ಕಸ್ಟಮರ್ ಆಗಲಿ, ಒಂದು ಸಣ್ಣದು ಸುಧಾ ಒಂದು ಕಂಪ್ಲೇಂಟು ಸುಧಾ ನಮ್ಮ ಮೇಲೆ ನಮಗೆ ಧರ್ಮಸ್ಥಳದ ಮೇಲೆ ನಮ್ಮ ಜೊತೆ ಒಂದು ಕಂಪ್ಲೇಂಟು ಸುಧಾ ಹಂಚ್ಕೊಂಡಿಲ್ಲ ಅವರು. ಆ ಥರ ಕೆಟ್ಟ ಅನುಭವ ನಮಗೆ ಈ ಇಷ್ಟು ವರ್ಷ ಅನುಭವದಲ್ಲಿ ಯಾವತ್ತೂ ಆಗಿಲ್ಲ. ಬಟ್ ಇವಾಗ ಆಗ್ತಿರೋದು ನೋಡ್ತಾ ಇದ್ರೆ ನನ್ನ ಅಭಿಪ್ರಾಯ ಎಲ್ಲೋ ಧರ್ಮಸ್ಥಳಕ್ಕೊಂದು ಕಪ್ಪು ಚುಕ್ಕಿ ಬರುತ್ತಿರುವುದೇನೋ ಎಂದು. ಧರ್ಮಸ್ಥಳ ಕೇಸು ಈಗ SIT ತನಿಖೆ ನಡೀತಾ ಇದೆ. ಸತ್ಯ ಸತ್ಯ ಹೊರಗಡೆ ಬರಬೇಕು. SIT ಏನು ಹೇಳಿಲ್ಲ, ಇನ್ನೂ ಪ್ರೆಸ್ ಮೀಟ್ ಮಾಡಿಲ್ಲ, ಮತ್ತು ಬೇರೆ ಇನ್ನೊಂದು ಮಾಡಿಲ್ಲ. ಆದ್ರೂ ಸುಧಾ ಕೆಲವೊಂದು ಎಲ್ಲ ಹೇಳ್ತಾ ಇರೋದು ನೋಡಿದ್ರೆ ಕೆಲವರು ಏನು ಇವರೇ ತಪ್ಪು ಮಾಡಿದ್ದಾರೆ, ಅವರೇ ತಪ್ಪು ಮಾಡಿದ್ದಾರೆ, ಎಲ್ಲ ಊಹಾಪೋಹಗಳು ನಡೀತಾ ಇರುತ್ತೆ. ಬಟ್ ಎಲ್ಲೋ ಒಂದು ಅಚ್ಚರಿಯ ಬೆಳವಣಿಗೆ ಏನು ಅಂತಂತಂದರೆ, ಈಗ ನಡೀತಾ ಇರೋ ಕೃತ್ಯದಲ್ಲಿ ಅದು ಸರಿಯಾಗಿದೆಯೋ ತಪ್ಪಾಗಿದೆಯೋ ಏನು ಎತ್ತ ಅಂತ ಒಂದು ಸ್ವಲ್ಪ ಯೋಚನೆ ಮಾಡುವಂಥ ಕಂಡೀಷನ್ ಇದೆ. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ, ಇದರಲ್ಲಿ ಯಾರಿಗೂ ಒಂದು ಸ್ಪಷ್ಟವಾದ ಕ್ಲಿಯರಿಟಿ ಯಾರೂ ಕೊಟ್ಟಿಲ್ಲ ಇವತ್ತಿನವರೆಗೂ. ಅದನ್ನು ಕೊಡಬೇಕಾಗಿದ್ದು SIT ತನಿಖಾರಿಗಳು ಈಗ ಕೊಡಬೇಕು. ತನಿಖಾಧಿಕಾರಿಗಳು ಕೊಡ್ತಾರೋ ಬಿಡ್ತಾರೋ ಅದು ನಮಗೆ ಗೊತ್ತಿಲ್ಲ. ಮುಂದೆ ಅದು SIT ಏನೇ ಹೇಳುತ್ತೆ ಅದನ್ನು ನಾವು ತೀರ್ಪು ನಾವು ಸ್ವೀಕರಿಸಲೇಬೇಕು. ಅದು ಕೋರ್ಟಲ್ಲಿ ಏನು ತೀರ್ಮಾನ ಆಗುತ್ತೆ ಅದನ್ನು ನಾವು ಸ್ವೀಕರಿಸಲೇಬೇಕು. ಅದು ನಮ್ಮ ಕಾನೂನಿಗೆ ನಾವು ಕೊಡುವಂಥ ಗೌರವ. ಬಟ್ ಈಗ ನಡೀತಾ ಇರೋ ವಿಚಾರಗಳು ನೋಡಿದ್ರೆ, ಕೆಲವೊಂದು ಜನಗರು ಮಾತಾಡ್ತಾರ ಲೆಕ್ಕಾಚಾರ ನೋಡಿದ್ರೆ ಯಾವ ಥರ ಇದೆ ಅಂತಂದರೆ, ಒಂದಷ್ಟು ಪಳುವಳಿಕೆ ಸಿಕ್ಕಿದ್ರೆ SIT ಸರಿ, ಪಳುವಳಿಕೆ ಸಿಕ್ಕಿಲ್ಲ ಅಂತಂದರೆ SIT book ಹೋಗ್ಬಿಟ್ಟಿದೆ. ಇಂತಿಂಥ ವಿಧಾನಗಳು. ಕೆಲವು ಸತಿ SIT ಸರಿಯಾಗಿ ತನಿಖೆ ನಡೆಸ್ತಾ ಇಲ್ಲ, SITನೇ ಸರಿಯಿಲ್ಲ ಅಂತ ಹೇಳಕ್ ಶುರು ಮಾಡಿದ್ದಾರೆ. ಹಿಂಗಂತ ಹೇಳಕ್ ಶುರು ಮಾಡಿದ್ಮೇಲೆ ಯಾವ ಕಾನೂನು ಮೇಲೆ ಯಾರ ತನ ನಂಬಿಕೆ ಇಡ್ತಾರೆ ಅಲ್ವಾ? ಕಾನೂನು ಮೇಲೆ ಪ್ರತಿಯೊಬ್ಬನು ಸುಧಾ ನಂಬಿಕೆ ಇಡಲೇಬೇಕು. ಯಾಕೆಂದರೆ SIT ಅವರೇ ಬೇಕು ಅಂತ ಕರೆಸ್ಕೊಂಡಿರೋ ಲಾಯರ್ಗಳಿದ್ದಾರೆ, ಅವ್ರ ಮುಂದೆ ಸಮ್ಮುಖವಾಗಿ ನಡೀತಿದೆ. ಈಗೇನೋ ಒಂದ ಎರಡು ಅಸ್ಥಿ ಪಂಜರಗಳು ಹೊರಗಡೆ ಬಂದಿದೆ ಅಂತಲೂ ಎಲ್ಲ ಹೇಳ್ತಾ ಇದ್ದಾರೆ. ನಡೀಲಿ. ಆದರೂ ಈ ಎಲ್ಲದರ ಮಧ್ಯೆ ಧರ್ಮದನೂ ಸುಧಾ ಸ್ವಲ್ಪ ಅಡ್ಡ ಬತ್ತು ವಿಚಾರಗಳು. ಅವ್ರ ಜೈನರು ಅವ್ರ ಹತ್ರ ನಮ್ಮ ಹಿಂದೂಗಳ ದುಡ್ಡು ಅವ್ರು ತಿಂತಾ ಇದ್ದಾರೆ ಅಂತಲೂ ಬತ್ತು. ಮತ್ತು ಜೈನರು ಇವರು ಮೂಲತಃ ಅಂತ ಯಾರೋ ಒಬ್ರು ಪ್ರಚಾರ ಮಾಡಿದ್ರು. ಟೋಟಲ್ ಏನು ಏನು ನಡೀತಾ ಇದೆ ಅಂತಲೇ ಕನ್ಫ್ಯೂಷನ್ನು. ಈಗ ಧರ್ಮ ತತ್ತಾರೆ, ಧರ್ಮದಲ್ಲಿ ಇದು ಜೈನರು ಹಿಂದೂ ಧರ್ಮ ದೇವಾಲಯ ಜೈನರು ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾವ್ರೆ. ಏನು ನಡೀತಿದೆ ಇಲ್ಲಿ? ಫಸ್ಟ್ ಆಫ್ ಆಲು ಅದೇ ಎಲ್ಲರೂ ಪ್ರತಿಯೊಬ್ಬ ಮನುಷ್ಯನಿಗೂ ಕನ್ಫ್ಯೂಷನ್ ಆಗಿದೆ. ಈ ಕನ್ಫ್ಯೂಷನ್ ಕ್ಲಿಯರಿಟಿ ಕೊಡಬೇಕು ಅಂದರೆ SIT ಮೇಲೆ ಪ್ರತಿಯೊಬ್ಬ ಮನುಷ್ಯನು ನಂಬಿಕೆ ಇಡಬೇಕು. ಊಹಾ ಪೋಹಗಳು, SIT ತನಿಖೆ ನಡೆಸ್ತಾ ಇಲ್ಲ, ಮತ್ತೆ ಬೇರೆ ಇನ್ನೊಂದು, ಇವೆಲ್ಲ ಹೇಳುವಂಥದ್ದನ್ನು ಯಾರು ನಂಬೋಕೆ ಹೋಗ್ಬೇಡಿ. ಯಾಕೆ ಅಂತಂದರೆ SIT ಬಲು ಸೂಕ್ಷ್ಮವಾಗಿ ತನಿಖೆ ನಡೆಸ್ತಾ ಇದೆ. ಪ್ರತಿಯೊಂದನ್ನು ಎಲ್ಲವನ್ನು ಆಲೋಚನೆ ಮಾಡಿ ಪ್ರತಿಯೊಂದು ಸೂಕ್ಷ್ಮವಾಗಿ ತನಿಖೆ ನಡೆಸಿ ಅದನ್ನು ಪೂರ್ತಿ ಹೊರಗಡೆ ಕೊಡೋವರೆಗೂ ಜನ ತಾಳ್ಮೆಯಿಂದ ಕಾಯಿರಿ. ಊಹಾ ಪೋಹ ಮಾತುಗಳಿಗೆ ನೀವು ಯಾರು ತಲೆ ಕೆಡಿಸ್ಕೊಳಕ್ ಹೋಗಬೇಡಿ. ಇನ್ಕ್ಲೂಡಿಂಗ್ ನನ್ನ ಸ್ವಂತ ಅಭಿಪ್ರಾಯ ನಾನು ಹೇಳೋದಾಯ್ತು ಅಂತಂದರೆ, ನಾನೊಬ್ಬ ಡ್ರೈವರ್ ಆಗಿ ಹೇಳುವುದು ಅಂತ ಏನಂತಂದರೆ, ಇಲ್ಲಿ ಪ್ರತಿಯೊಬ್ಬ ನಾವು ಅಷ್ಟು ವರ್ಷ ನಾವು ಧರ್ಮಸ್ಥಳಕ್ಕೆ ಜನರನ್ನು ನಾವು ನಮ್ಮ ಕಸ್ಟಮರನ್ನು ಕರ್ಕೊಂಡೋದಂಥ ಸಮಯದಲ್ಲಿ ಒಬ್ಬರು ಕಸ್ಟಮರ್ ಸುಧಾ ಧರ್ಮಸ್ಥಳ ಈ ಥರ ಆಯಿತು ನನಗೆ ಕೆಟ್ಟ ಅನುಭವ ಅಂತ ಒಬ್ಬರು ಸುಧಾ ನಮ್ಮ ಜೊತೆ ಯಾರು ಹೇಳಿಲ್ಲ. ಅದು ನಮ್ಮ ಕಿವಿಗೂ ಸುಧಾ ಬಿದ್ದಿಲ್ಲ. ಇದ್ರ ಬಗ್ಗೆ ನಮ್ಮ ಡ್ರೈವರ್ಗಳು ತುಂಬ ಆಲೋಚನೆ ಮಾಡಿ ಹೇಳ್ಬೇಕು. ನಿಮ್ಗೆ ಯಾವ ಥರ ಈ ಥರ ಒಂದು ಕೆಟ್ಟ ಅನುಭವ ನಿಮ್ಮ ಕಸ್ಟಮರ್ ಯಾವ ಥರ ಹಂಚ್ಕೊಂಡಿದ್ರ ಏನು ಎತ್ತ ಅಂತ. ಅದನ್ನು ಬಿಟ್ಟರೆ ನಮ್ಗೆ ಇನ್ಯಾವತ್ತೂ ಆ ಥರ ಕೆಟ್ಟ ಭಾವನೆ ಇಷ್ಟು ವರ್ಷ ಒಂದು 15 ವರ್ಷದಿಂದ ನಾವು ಕಂಟಿನ್ಯೂಸ್ ಆಗಿ ಡ್ರೈವಿಂಗ್ ಮಾಡ್ತಾ ಇದ್ದೀವಿ ಧರ್ಮಸ್ಥಳಕ್ಕೆ. ಒಂದು ಸತ ಸುಧಾ ನಮ್ಗೆ ಈ ಥರ ಕೆಟ್ಟ ಅನುಭವ ಆಗಿಲ್ಲ. ಯಾವತ್ತೂ ಸುಧಾ ಈ ಥರ ಒಂದು ಮಾತು ಸುಧಾ ನಮ್ಮ ಇದ್ರ ಮೇಲೆ ಬಿದ್ದಿಲ್ಲ.
ಆದರೂ ಸುಧಾ ಈ ಥರ ಯಾಕೆ ಅಪರಾಧನೆ ಬತ್ತು, ನಡೆದಿದೆಯೋ ಇಲ್ಲ ನಡೆದಿಲ್ವೋ ಅದು ಘಟನೆ ಅವ್ರಿಗೆ ಬಿಟ್ಟಿದ್ದು. ಬಟ್ ಎಲ್ಲೋ ಒಂದು ರೀತಿಯಲ್ಲಿ ಇವರಿಗೆಲ್ಲ ಪ್ರತಿಯೊಬ್ಬರು ಒಂದೊಂದು ಥರ ಮಾತಾಡ್ತಾ ಇರೋದು, ಪ್ರಚಾರ ಮಾಡ್ತಾ ಇರೋದು ನೋಡಿದ್ರೆ ಇದು 100% ನಮಗೂ ಯಾಕೋ ಒಂದು ಸ್ವಲ್ಪ ಅನುಮಾನ ಬರ್ತಾ ಇದೆ. ಇದು ಧರ್ಮಸ್ಥಳ ದೇವಸ್ಥಾನದ ಪೂರ್ತಿ ಹೆಸರು ಹಾಳು ಮಾಡೋದಕ್ಕೆ ರೆಡಿಯಾಗಿದೆ. ಈ ಕೆಲವು ಕಡೆ ಮಾಧ್ಯಮಗಳಲ್ಲಿ, ಔಟ್ ಆಫ್ ಸ್ಟೇಟ್ ಮಾಧ್ಯಮಗಳಲ್ಲಿ ತುಂಬ ವಿಚಿತ್ರವಾಗಿ ತೋರಿಸ್ತಾ ಇದ್ದಾರೆ ಧರ್ಮಸ್ಥಳನ. ಯಾವ ಥರ ಅಂತಂದರೆ, ಅಲ್ಲಿಗೆ ಹೋಗ್ಬೇಡಿ, ಅಪಾಯ ನಿಮಗೆ ಕಟ್ಟಿಟ್ಟ ಬುತ್ತಿ ಅನ್ನೋ ಲೆವೆಲ್ಗೆ ಧರ್ಮಸ್ಥಳನ ತೋರ್ಸೋಕೆ ಶುರು ಮಾಡಿದ್ದಾರೆ. ಬೇಕಾದ್ರೆ ಚೆಕ್ ಮಾಡಿ, ಈಗ ಬೇರೆ ಬೇರೆ ಸ್ಟೇಟಲ್ಲಿ ನಮ್ಮ ಧರ್ಮಸ್ಥಳ ಬಗ್ಗೆ ಯಾವ ಥರ ನ್ಯೂಸ್ ಬರ್ತಾ ಇದೆ ಅಂತ ಚೆಕ್ ಮಾಡಿ ನೋಡಿ ನೀವೇ ಸ್ವಲ್ಪ. ಅದಕ್ಕೆ ಹೇಳ್ತಾ ಇದ್ದೀವಿ, ನಂಬಿಕೆ ಇಡಿ, ಆ ಥರ ಯಾವುದೇ ಅನಾಹುತ ಆಗದೆ ಇರಲಪ್ಪ ಅಂದ್ಬಿಟ್ಟು ನಾವು ನಮ್ಮ ಧರ್ಮಸ್ಥಳ ಮಂಜುನಾಥನ ಹತ್ರ ಕೇಳ್ಕೊಳ್ಳೋಣ. ಇದು ನನ್ನ ಅನಿಸಿಕೆ ಅಷ್ಟೇ. ತಪ್ಪು ನಡೆದಿದೆಯೋ ಬಿಟ್ಟಿದೆಯೋ ಅದು SIT ರಚನೆ ಆಗಿದೆ, ಮತ್ತು ತನಿಖೆ ನಡೀತಾ ಇದೆ, ತನಿಖೆ ಹಂತದಲ್ಲಿದೆ, ನಡೀಲಿ. ಹಾಗಂತ ಹೇಳಿ ಬೇರೆ ಬೇರೆ ಊಹಾಪೋಹಗಳು ಹಬ್ಸೋದು ಇವೆಲ್ಲ ಮೊದಲು ಬಿಡಬೇಕು. ಅವ್ರು ಹೇಳಿದ್ರು ಅಂತ ನಾವು ಸುಧಾ ಇದು ಮಾಡ್ಬಾರ್ದು, ನಂಬಾರ್ದು. ನಮಗೂ ಸುಧಾ ಒಂದು ಸ್ವಲ್ಪ ಥಿಂಕಿಂಗ್ ಮೈಂಡ್ ಇದೆ, ಯಾವ ವಿಚಾರಕ್ಕೋಸ್ಕರ ಈ ಥರ ಬರ್ತಾ ಇದೆ, ಯಾವ ಕಾರಣಕ್ಕೆ. ತಪ್ಪಾಗಿದ್ರೆ ಶಿಕ್ಷೆ ಆಗಲಿ, ಇಲ್ಲ ಅಂತ ಯಾರು ಹೇಳ್ತಾ ಇಲ್ಲ. ಪ್ರತಿಯೊಬ್ಬರಿಗೂ ನಮ್ಮ ಭಾರತದ ಸಂವಿಧಾನದಲ್ಲಿ ಡಾಕ್ಟರ್ BR Ambedkar ಅವರು ಹೇಳಿದ್ದಾರೆ, ಪ್ರತಿಯೊಬ್ಬ ಮನುಷ್ಯನಿಗೂ ನ್ಯಾಯ ದೊರಕಲೇಬೇಕು, ದೊರಕುತ್ತೆ. ಅದು ಕಾನೂನು ರೀತಿಯಲ್ಲಿ ಹೋರಾಟ ಮಾಡಲೇಬೇಕು, ಹೋರಾಟ ನಡೀತಾ ಇದೆ. ಹಾಗಂತ ಹೇಳಿ ಯಾವುದೇ ತೀರ್ಪು ಬರೋಕ್ಕೂ ಮುಂಚೆಗೇನೆ ಈ ಥರ ಅವಹೇಳನಕಾರಿಗಳನ್ನು ಮಾಡುವುದು ದೊಡ್ಡ ಅಪರಾಧ. ಈಗ ಉದಾಹರಣೆಗೆ ಧರ್ಮಸ್ಥಳದಲ್ಲಿ ಅಷ್ಟು ಕೋಟಿ ದುಡ್ಡಿದೆ, ಇಷ್ಟು ಕೋಟಿ ದುಡ್ಡಿದೆ, ಇರಲಿ, ಅವೆಲ್ಲ ಏಂತಿಗೆ? ಧರ್ಮಸ್ಥಳದಲ್ಲಿ ಅಷ್ಟು ಕೋಟಿ ದುಡ್ಡಿದೆ, ಇಷ್ಟು ಕೋಟಿ ದುಡ್ಡಿದೆ, ಅವೆಲ್ಲ ಏಂತು ಬೇಕು ಈ ವಿಚಾರದಲ್ಲಿ? ಅವೆಲ್ಲ ವಿಚಾರಗಳೇ ಅಲ್ಲ. ಬಂದಿರೋದೇನೋ ಆ್ಯಕ್ಚುಲಿ ಪ್ರಕರಣ ತನಿಖೆ ನಡೀತಾ ಇರಬೇಕು, ತನಿಖೆ ಪಾತ್ರ ತನಿಖೆ ನಡೀತಾ ಇರಲಿ. ಅದನ್ನ ಬಿಟ್ಟು ಧರ್ಮಸ್ಥಳ ಜೈನರಿಗೆ ಸೇರಿದ್ದು, ಜೈನರು ಮೇಂಟೈನ್ ಮಾಡ್ತಾವ್ರೆ, ನಮ್ಮ ದುಡ್ಡ ಜೈನರು ತಿಂತಾವ್ರೆ, ಇವೆಲ್ಲ ತತರ ಪ್ರಭಾವ ನೋಡುತ್ತು ಅಂತಂದ್ರೆ, ಇವೆಲ್ಲ ವಿಷಯಗಳೆಲ್ಲ ಬರ್ತಾ ಇರೋದು ಹೊರಗಡೆಗೆ ನೋಡ್ತಾ ಇತ್ತು ಅಂತಂದ್ರೆ ಒಂದೊಂದಾಗಿ ಒಂದೊಂದಾಗಿ ಎಲ್ಲೋ ಒಂದ್ ಕಡೆ ಧರ್ಮಸ್ಥಳಗಳಲ್ಲೇ ಗೂಬೆ ಕುಣ್ಸೋ ಕೆಲಸ ನಡೀತಾ ಇದೆಯಾ ಅಂತ ಅನುಮಾನ ನಮಗೂ ಶುರುವಾಗ್ತಾ ಇದೆ ಇತ್ತೀಚೆಗೆ. ಅದು ಅದ್ರಲ್ಲೂ ಈ ಇತ್ತೀಚೆಗಂತೂ ತುಂಬಾ ಅವ್ರು ಮಾತಾಡ್ತಾರೋ ಶೈಲಿಗಳು ನೋಡಿದ್ರೆ, ಇದ್ ನೋಡ್ತು ಅಂತಂದ್ರೆ ಒಂದು SIT ಮೇಲೆ ನಂಬಿಕೆ ಇಡಲ್ಲ. ಒಂದು 4 ಗುಂಡಿ ತೆಗೆದು ಏನು ಸಿಕ್ಕಿಲ್ಲ ಅಂತಂದಾಗ SIT ಸರಿ ಇಲ್ಲ, SIT ತನಿಖೆ ನಡೆಸ್ತಾ ಇಲ್ಲ, SITಗೆ ಬುಕ್ ಆಗಿದ್ದಾರೆ ಅಂದ್ಬಿಟ್ಟು ಒಂದಷ್ಟು ಸುದ್ದಿ ಮಾಧ್ಯಮಗಳಲ್ಲಿ ಸುದ್ದಿ ಹೊರಡಿಸ್ತಾರೆ, ಇದರಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ. ಮತ್ತೆ ಇನ್ನೊಂದೇನು ಅಂತಂದ್ರೆ, ಇನ್ನೊಂದು ಒಂದು ಗುಂಡಿಲಿ ಏನಾರ ಅಸ್ಥಿ ಪಂಜರ ಸಿಕ್ತು ಅಂತಂತಂದರೆ, ಓ SIT ತುಂಬ ಚೆನ್ನಾಗಿ ತನಿಖೆ ನಡೆಸ್ತಾ ಇದೆ ಅಂತ ಹೇಳ್ತಾರೆ. ಏನು ಸಿಗಲಿಲ್ಲ ಅಂತಂದರೆ, ಅಯ್ಯ ಮತ್ತೆ ನೋಡಿ ಅಲ್ಲೇ ಬುಕ್ ಆದರು, ಏನೋ ಗೋಲ್ಮಾಲ್ ನಡೀತಾ ಇದೆ ಅಂತ ಅಂದ್ಬಿಟ್ಟು ಜನ ದಾರಿ ತಪ್ಪಿಸ್ತಾರೆ. ಈ ಥರ ಪ್ರಪಗಂಡಗಳು ನಾವು ನೋಡ್ತಾ ಇದ್ರೆ ಇದೆಲ್ಲೋ ಒಂದು ಕಡೆ ದಾರಿ ತಪ್ತಾ ಐತೆ, ಇದು ಒಂದು ಕಡೆ ಪ್ರೊಪಗಂಡ ಆಗ್ತಾ ಇದೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ. ಅದು ಬಿಟ್ಟರೆ ತಪ್ಪು ಮಾಡಿದರೆ ಕಾನೂನು ಪ್ರಕಾರ ಏನು ಶಿಕ್ಷೆ ಆಗಬೇಕು ಆಗಲಿ, ಅದಕ್ಕೆ ನಾವು ಸುಧಾ ಬದ್ಧರು, ಎಲ್ಲರೂ ಸುಧಾ ಕಾನೂನು ಏನು ತೀರ್ಪು ಕೊಡುತ್ತೆ ಅದನ್ನು ನಾವು ಒಪ್ಕೊಳ್ಳೇಬೇಕು ಅಂತ ಇದು. ಬಟ್ ಪ್ರತಿಯೊಬ್ಬ ಜನರ ಹತ್ರ ನಾವು ಕೇಳ್ಕೊಳ್ಳೋದೇನು ಅಂತಂದರೆ, ಕಾಯೋಣ, ಇಷ್ಟೇ ಆಗಿದೆಯಂತೆ, ಕೊನೆ ಲಾಸ್ಟ್ ತೀರ್ಪು ಬರೋಗಿಂಟು ಕಾಯೋಣ. SIT ಎಲ್ಲಿವರೆಗೂ ಪ್ರೆಸ್ ಮೀಟ್ ಕರೆದು ಕ್ಲಿಯಾರಿಟಿ ಕೊಡುತ್ತೆ ಅಲ್ಲಿವರೆಗೂ ಕಾಯೋಣ. ಅಲ್ಲಿವರೆಗೂ ಇವ್ರು ಕೆಲವರು ಹೇಳುವಂಥ ಮಾತುಗಳನ್ನು ಯಾರು ಅಷ್ಟೊಂದು ಕಿವಿ ಕೊಟ್ಟು ಕೇಳೋಕೆ ಹೋಗ್ಬೇಡಿ. SIT ಬಂದು ಏನು ಹೇಳ್ತಾರೆ ಹತ್ರ ಮೇಲೆ ನಾವು ನಂಬಿಕೆ ಇಡೋಣ. SIT ಏನಾದ್ರು ತಪ್ಪು ಮಾಡಿದ್ದಾರೆ ಅಂತ ತೀರ್ಪು ಕೊಡ್ತು ಅಂತಂದರೆ ಓಕೆ, ಸ್ವಾಗತಾರ್ಹ ಮಾಡೋಣ, ಅದರಲ್ಲೇನು ತಪ್ಪಿಲ್ಲ. ಕಾನೂನು ಹೋರಾಟ ಮಾಡಿ ಎಲ್ಲ ಪ್ರತಿಯೊಂದು ಪರಿಶೀಲಿಸಿ ಪ್ರತಿಯೊಂದನ್ನು ಸುಧಾ ಇಂಥ ತಪ್ಪು ನಡೆದಿದೆ, ಇಲ್ಲ ಇಲ್ಲಿ ಯಾವುದೇ ತಪ್ಪಾಗಿಲ್ಲ ಅಂತ ಬಂದ್ರೂ ಸುಧಾ ನಮ್ಮ ಖುಷಿ, ತಪ್ಪಾಗಿದೆ ಅಂತಂದ್ರೂ ಸುಧಾ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕನ್ಫರ್ಮ್ ಕೊಡಲೇಬೇಕು. ಯಾಕೆ ಅಂತಂದರೆ ಇವತ್ತಿನ ಕಾಲದಲ್ಲಿ ಪ್ರತಿಯೊಂದು ಜೀವಿಗೂ ಸುಧಾ ಬದುಕುವ ಹಕ್ಕಿದೆ. ಅಂಥ ಜೀವಿಗಳನ್ನು ಅಂಥ ಜೀವ ತೆಗೆಯೋದು ಅಷ್ಟು ಒಳ್ಳೆಯತನದಲ್ಲ ಅಂತ ನಮ್ಮ ಅಭಿಪ್ರಾಯ. ಬಟ್ ಇದಕ್ಕೆ ಮುಂದ್ಗಡೆ ದಿನದಂದು ಏನಾಗುತ್ತೆ ಅಂತ ಯೋಚನೆ ಮಾಡಿ ನೋಡೋಣ ಏನಾಗುತ್ತೆ ಅಂತ. ಅಲ್ಲಿವರೆಗೂ ಕಾಯೋಣ. ಸ್ವಲ್ಪ ತೀರ್ಪು ಬರೋಗಿಂಟು ಪ್ರತಿಯೊಬ್ಬರ ಹತ್ರ ನಾವು ಕೇಳ್ಕೊಳ್ಳೋದೇನು ಅಂತಂದರೆ ಸ್ವಲ್ಪ ಸಮಾಧಾನದಿಂದ ಕಾಯೋಣ ಅಷ್ಟೆ.